ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಕಳೆದ ಬಿಗ್ ಬಾಸ್ನ ಕಂಟೆಸ್ಟೆಂಟ್ಸ್ ನಮ್ರತಾ ಹಾಗೆಯೇ ಕಾರ್ತಿಕ್ ಮಹೇಶ್ ಅವರು. ಸೊ ಇವರು ಹೊರಗಡೆ ಬಂದಮೇಲೆ ಇವರ ಒಂದು ಸುದ್ದಿ ಹರಿದಾಡ್ತಿದೆ, ಗಾಸಿಪ್ ಅಂತಲೇ ಹೇಳ್ಬೋದು. ಮದುವೆಯ ಬಗ್ಗೆ ಮೌನ ಮುರಿದ ನಮ್ರತಾ ಗೌಡ. ಎಸ್, ಮದುವೆ ಬಗ್ಗೆ ಮಾತುಕತೆ ನಡೀತಾ ಇದೆ. ಸೊ ಇವರಿಬ್ಬರು ಮದುವೆ ಆಗ್ತಾರೆ ಅನ್ನೋ ಒಂದು ವಿಷಯಗಳು, ಸೊ ಸುದ್ದಿಗಳು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಸೊ ಇವಾಗ ಅವರೇ ಖುದ್ದಾಗಿ ನಮ್ರತಾ ಅವರು ಹೇಳಿದ್ದಾರೆ. ಸೊ ತಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಬಿಗ್ ಬಾಸ್ಗೂ ಮೊದಲೇ ಸ್ನೇಹಿತರಾಗಿದ್ದವರು ನಮ್ರತಾ ಹಾಗೆಯೇ ಕಾರ್ತಿಕ್ ಅವರು. ಬಿಗ್ ಬಾಸ್ನಲ್ಲೂ ಹಾಗೆಯೇ ಆಚೆ ಬಂದ ಕೂಡಲೂ ಇವರ ಸ್ನೇಹ ಮುಂದುವರೆದಿತ್ತು. ಇವರಿಬ್ಬರನ್ನು ನೋಡಿದವರು ಪ್ರೀತಿಯಲ್ಲಿದ್ದಾರೆ ಎಂದೇ ಮಾತನಾಡಿಕೊಳ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರದೇ ಮಾತು ಗುಸುಗುಸು ಹರಿದಾಡ್ತಾ ಇತ್ತು. ಈ ಬಗ್ಗೆ ಇಬ್ಬರನ್ನು ಕೇಳಿದರೆ ನಾವಿಬ್ಬರು ಒಳ್ಳೆ ಸ್ನೇಹಿತರು ಎಂದು ಹೇಳಿತ್ತು ಈ ಜೋಡಿ. ಇದೀಗ ಈ ವದಂತಿ ತುಂಬಾ ಮಿತಿ ಮೀರಿ ಹೋಗ್ತಾ ಇರೋದಕ್ಕೆ ನಮ್ರತಾ ಅವರು ಖುದ್ದಾಗಿ ಸ್ಪಷ್ಟನೆಯನ್ನು ನೀಡಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸ್ಟೋರಿ ಹಾಕಿ ಸ್ಪಷ್ಟನೆಯನ್ನು ಫೈನಲ್ ಮಾಡಿದ್ದಾರೆ. ಇದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಎಲ್ಲಿ ನೋಡಿದರೂ ನನ್ನ ಮದುವೆ ವಿಚಾರ ಎಲ್ಲೆಲ್ಲೂ ಹರಿದಾಡ್ತಾ ಇದೆ. ನನ್ನ ಮದುವೆ ನಿಶ್ಚಯವಾದರೆ ನಾನೇ ಖುದ್ದು ತಿಳಿಸುತ್ತೇನೆ ಅಂಥೇಳಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನಮ್ರತಾ ಅವರು ತಿಳಿಸಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಲವ್ you all.